ಸದ್ಗುರುದೇವನನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿಯ ಪವಿತ್ರ ಚರಣಾರವಿಂದಗಳಲ್ಲಿ ಶತಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಸ್ಥಾನದಲ್ಲಿ ನೆಲೆಸಿ ಎಲ್ಲ ಭಕ್ತರನ್ನ ಉದ್ಧಾರಗೈಯುತ್ತಿರುವ ಸದ್ಗುರು ಬೀರಸಿದ್ದೇಶ್ವರ ಹಾಗೂ ಮಹಾಲಕ್ಷ್ಮೀ ದೇವಿಯ ಪವಿತ್ರ ಪಾದಗಳನ್ನು ಎನ್ನ ಮಸ್ತಕದ ಮೇಲೆ ಇರಿಸಿಕೊಂಡು ಸದ್ಗುರು ಬೀರಸಿದ್ದೇಶ್ವರರ ಜಾತ್ರೆಯ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಡೊಳ್ಳಿನ ಹಾಡಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮನಗೂಳಿಯ ಬೀರಲಿಂಗೇಶ್ವರರ ಕಲಾ ಸಂಘದವರಲ್ಲಿ ನಮಸ್ಕಾರ ರೂಪ ಮಂಗಲವನ್ನಾಚರಿಸಿ, ಇನ್ನೊಂದು ಬಸ್ನಾಳ ಗ್ರಾಮದಲ್ಲಿ ಅಲ್ಲಿಂದ ಆಗಮಿಸಿರುವ ಆ ಕಲಾವಿದರಲ್ಲಿ ಕೂಡ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗ್ರಾಮದ ಎಲ್ಲ ಹಿರಿಯರನ್ನ, ತಾಯಂದಿರನ್ನ, ಮುದ್ದು ಬಾಲಕರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳನ್ನ ತಿಳಿಸಿ, ನಮ್ಮ ನಾಡಿನೊಳಗ ಭಕ್ತಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು ಭಗವಂತನನ್ನ ಒಲಿಸಿಕೊಂಡಿರ್ತಕ್ಕಂಥ ದೇವತೆಗಳನ್ನ ನಾವೆಲ್ಲರೂ ಇವತ್ತು ಕೊಂಡಾಡ್ತಿದ್ದೇವೆ. ಒಬ್ಬರು ಮಹಾನುಭಾವರು ಬಹಳ ಸುಂದರವಾಗಿ ಒಂದು ಮಾತು ಬರೀತಾರೆ. ಅಲಗಿನ ಮನೆಯ ನೀರಬಹುದು, ಹುಲಿಯ ಬಲೆಯ ಹೋಗಬಹುದು, ಸಿಂಹದ ಕೊರಳಿಗೆ ನೇತಾಡಬಹುದು ಸಿದ್ಧ ಸೋಮನಾಥ, ಆದರೆ ನಿಮ್ಮ ಮುಟ್ಟದೆ ನಿಮ್ಮನ್ನು ಪೂಜಿಸದೆ ಒಂದರಗಳಿಗೆ ನಾನಿರೆ ನೋಡ ಅಂತ ಅಮ್ಮುಗೆಯ ಅಂತ ಒಬ್ಬ ಮಹಾನ್ ಶರಣಾಗಿ ಹೋಗ್ತಾನ. ಈ ವಚನವನ್ನ ಬರಿತಾನೆ. ಪರಮಾತ್ಮನ ಬಿಟ್ಟು ಒಂದು ಕ್ಷಣನೂ ಯಾರು ಇರಲಿಲ್ಲ, ಅವರೆಲ್ಲ ಈ ನಾಡಿನೊಳಗ ದೇವತೆಗಳಾಗಿ ಹೋಗ್ಯಾರ.
ನಾವು ಮಾತೆಯವರಲ್ಲಿ ನೋಡಬಹುದು, ದೇವತೆಗಳಲ್ಲಿ ನೋಡಬಹುದು. ನಮ್ಮ ನಾಡಿನೊಳಗ ಉಸುಕನ್ನ ಬಿತ್ತಿ ಜ್ವಾಳ ಬೆಳೆದಂಥವರು ಅದಾರ. ಪರಮಾತ್ಮನ ಮೇಲೆ ಅಪಾರವಾದ ಭಕ್ತಿಯನ್ನಿಟ್ಟು, ಹಾಗೇ ತನ್ನ ಮಡಿಲಲ್ಲಿರ್ತಕ್ಕಂಥ ಒಂದು ಕೂಸಿನ ಕುಟ್ಟಿ ಚಟ್ನಿ ಮಾಡಿ ಮಹಾತ್ಮರಿಗೆ ನೀಡಿ ಮತ್ತೆ ಪಡ್ಕೊಂಡಂಥ ದೇವತೆಗಳು ನಮ್ಮ ನಾಡಿನಲ್ಲಿ ಆಗಿ ಹೋಗಾರ. ಅದೇ ಪ್ರಕಾರವಾಗಿ ಪರಮಾತ್ಮನ ಒಲುಮೆಗೆ ಬಹುಶಃ ನಾವು ಗುರು ಶಿಷ್ಯರ ಸಂಬಂಧವನ್ನು ನೋಡ್ಬೇಕಂದ್ರೆ ಬೀರಸಿದ್ದೇಶ್ವರ ಚರಿತ್ರೆಯನ್ನ ಓದಬೇಕು. ಅವರಂಥ ಗುರು ಶಿಷ್ಯರು ನಮಗೆ ಸಿಗ್ತಾರಿಲ್ಲ ಗೊತ್ತಿಲ್ಲ. ಗುರುವಿಗಾಗಿ ತನ್ನ ಅಲಗಿನಿಂದ ಹಾಯ್ದು ಆ ಅಲಗನ್ನ ಹಾಯುವಾಗ ಭಗವಂತ ಬಂದು ಆ ಅಲಗನ್ನ ಹಿಡಿದಂಥ ಭಗವಂತನಿಗೆ ಪ್ರತ್ಯಕ್ಷ ಆಗಿರ್ತಕ್ಕಂಥದ್ದನ್ನ ನಾ ಇವತ್ತು ಈ ಜಗದೊಳಗೆ ಕಾಣ್ತೀವಿ. ಅಂತ ಪವಾಡ ಪುರುಷ ಬೀರಸಿದ್ದೇಶ್ವರ. ಭಕ್ತರ ಭಕ್ತಿಗೆ, ಶಿಷ್ಯರ ಭಕ್ತಿಗೆ ಒಲಿದು ಬಂದಂಥವನು ಬೀರಸಿದ್ದೇಶ್ವರ ಅಂತಕ್ಕಂಥದ್ದನ್ನು ನಾವು ಬಹಳ ಮನಮುಟ್ಟಿ ಹೇಳಬೇಕಾಗ್ತದೆ. ಒಂದು ಅರಗಳಿಗೆನೂ ಕೂಡ, ಒಂದು ನಿಮಿಷನೂ ಕೂಡ ಬಿಟ್ಟೇ ಇರಂಗಿಲ್ಲ. ಬಹುಶಃ ತಾಯಂದಿರು ನಿಮಗೆ ಹೇಳ್ತೀನಿ, ಬಹುಶಃ ಗೊತ್ತಿರಬೇಕು, ನಮ್ಮ ನಾಡಿನೊಳಗ ಹೇಮರೆಡ್ಡಿ ಮಲ್ಲಮ್ಮ ಅಂತ ಆಗಿ ಹೋಗ್ತಾಳ. ಭಕ್ತಿಯ ಶ್ರೇಷ್ಠತೆ ಹೇಗದ ಅಂತಂದ್ರೆ, ಆ ತಾಯಿ ಮಲ್ಲಮ್ಮ ಹೊಲಕ್ಕೆ ಬಿತ್ತಾಕ ಹೋಗ್ತಿರ್ತಾಳ ಜೋಳ ತಗೊಂಡು. ಬಿತ್ತಾಕ ಹೋಗುವಾಗ ಹಾದಿ ಒಳಗ ಪರಮಾತ್ಮ ಮಲ್ಲಯ್ಯ ಒಂದು ಸಾಧು ವೇಷ ಹಾಕೊಂಡು ಬಂದು ಭವತಿ ಭಿಕ್ಷಾಂದೇಹಿ ಅಂತಂತ ಅಂದ ಕೂಡಲೇ ತಾಯಿಗೆ ಒಂದು ಹಳ್ಳದೊಳಗ ನಡು ಹಾದಿ ಒಳಗ ಈ ಮಹಾತ್ಮಗೆ ಏನು ನೀಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಮನೆಯೊಳಗಿದ್ರೆ ಆ ಬಿತ್ತುವಂಥ ಬೀಜವನ್ನು ಬಿಟ್ಟು ಮತ್ತೇನೋ ನೀಡಬಹುದು ಅಂತ ವಿಚಾರ ಬರ್ತಿತ್ತು. ಆದ್ರೆ ಕರೆ ಆ ಸಂದರ್ಭ ಸಿಗೋದಿಲ್ಲ ಅಂತ ತಿಳ್ಕೊಂಡು ತಾಯಿ ಯಪ್ಪ ಏನ್ ನೀಡ್ಲಿ ಅಂತಂದಾಗ ಆ ಮಲ್ಲಯ್ಯ ಅಂದಂತ, ಸಾಧು ವೇಷದೊಳಗೆ ಬಂದಂತ ಮಲ್ಲಯ್ಯ, ಯವ್ವ ಏನ್ ನೀಡ್ಲಂತೀಯಲ್ಲ, ತಲೆ ಮ್ಯಾಲ ಒಂದು ಬುಟ್ಟಿ ಜೋಳ ಇಟ್ಟುಕೊಂಡಿದಿ, ಆ ತಲೆ ಮ್ಯಾಲ ಅದಾವು ಇಲ್ಲ ಅಂತಕ್ಕಂಥ ಭಾವ ನಿನ್ನಲ್ಲಿ ಐತೇನೆವ ಅಂತ ಒಬ್ಬ ಮಹಾತ್ಮ ಅಂದಾಗ ತಾಯಿ ಅಂತಾಳ, ಹೌದಲ್ಲಪ್ಪ ಅಂತೇಳಿ ತಾಯಿ ತಲೆ ಮ್ಯಾಗಿನ ಬುಟ್ಟಿ ಜೋಳ ಎಲ್ಲ ಮಹಾತ್ಮಗ ನೀಡ್ಲಂತ. ಮಹಾತ್ಮಗ ನೀಡಿ ಹೊಲಕ್ಕೆ ಬಿತ್ತಾಕ ಹೋಗಿದ್ರು ಬಾವ ಮೈದುನ ಎತ್ಕೊಂಡು ತಗೊಂಡು ಇನ್ನೇನು ಬಿತ್ತಬೇಕಲ್ಲಿ, ಹೊಳ್ಳಿ ಹೋದ್ರ ಬೈತಾರ. ಹಳದಾಗಿರ್ತಕ್ಕಂಥ ಉಸುಕನ್ನ ಒಂದು ಬುಟ್ಟಿ ತುಂಬಿಕೊಂಡು ಹೋದಳಂತ ಮಲ್ಲಮ್ಮ.
ಉಸುಕ್ ಬಿತ್ತಾಕ್ ಚಾಲೂ ಮಾಡಿದ್ರಂತ. ಬೇಯಾಕತ್ರಂತ ಜನ, ಮಲ್ಲಮ್ಮದೇನ್ ತಲೆ ಕೆಟ್ಟೈತಿ ಅಂತ. ದೇವ್ರ ದೇವ್ರ ಅಂತಾಳ, ಹೌದು ಬರೋಬ್ಬರಿ ಐತಿ, ಧ್ಯಾನ ಮಾಡ್ಲಿ ಪೂಜಾ ಮಾಡ್ಲಿ, ಆದ್ರೆ ಹೋಗಿ ಹೋಗಿ ಹೊಲದಾಗನ ಉಸುಕ್ ಬಿತ್ತಾಳಂದ್ರೆ ಇದೇನ ಮಲ್ಲಮ್ಮನ್ ತಲೆ ಕೆಟ್ಟೈತಿ ಅಂತ ಅಂತಿದ್ರಂತ. ಆದ್ರ ಮಾವು ಗೊತ್ತಿತ್ತಂತ, ಸಾಕ್ಷಾತ್ ದೇವತೆ ಅದಾಳ, ಮಲ್ಲಯ್ಯನ ಒಲಿಸ್ಕೊಂಡಾಳ ಅನ್ನೋದು. ಆ ತಾಯಿಗೆ ಏನ್ ಅನ್ಬ್ಯಾಡ್ರಪ್ಪ ಅಂತಂದಾಗ ಉಸುಕನ ಬಿತ್ತಿದ್ರು ಮಲ್ಲಯ್ಯ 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 ಭಗವಂತನ ಸ್ಮರಣ ಮಾಡಿ ಬಿತ್ತಿದ್ರ ಮುಂದೆ 8 ದಿವಸದೊಳಗ ಆ ಬಿತ್ತಿರ್ತಕ್ಕಂಥ ಉಸುಕ ಜ್ವಾಳ ಆಗಿ ಎದ್ದು ಬಂತಂತೆ ಮ್ಯಾಲ ಭೂಮಿ ಒಳಗ. ಹಾಗಿರ್ಬೇಕು ನೋಡು ಭಕ್ತಿಯ ಶ್ರೇಷ್ಠತೆ. ಪಾರ್ವತಿ ಪರಮೇಶ್ವರ ಕೇಳಿದ್ರಂತ, ಪಾರ್ವತಿ ಒಮ್ಮೆ ಪ್ರಶ್ನೆ ಮಾಡಿದ್ರಂತ ಪರಮಾತ್ಮಗ, ನಿಮ್ಮ ಭಕ್ತರದ ಬಾಳ ಹೇಳ್ತೀಯಲ್ಲ, ಚಾಂಗುಲಾದೇವಿ ಮಗನ ಕುಟ್ಟಿ ಅಡಿಗೆ ಮಾಡಿದಳು ಅಂತ ಹೇಳ್ತೀಯಲ್ಲ ಅಂತಂದಾಗ ಅವಾಗ ಅಂದಂತ ಪರಮಾತ್ಮ, ಇನ್ನು ಇದಕ್ಕಿಂತನೂ ಹೆಚ್ಚಿನ ಭಕ್ತರದಾರ ನಮ್ಮ ಕಡೆ ಎಂದಂತ ಭಗವಂತ. ಇದಕ್ಕಿಂತನೂ ಹೆಚ್ಚಿನ ಭಕ್ತರದಾರ ಅಂತ. ಎಲ್ಲದಾರ ಅಂತಂದ್ರೆ ನೆಲ್ಲೂರು ಒಳಗದಾಳ ಒಬ್ಬ ನಿಂಬ್ಯಾಕ್ಕ ಅಂತ ಹೇಳಿ. ಆ ನೆಲ್ಲೂರು ನಿಂಬ್ಯಾಕನ ಮನೆಗೆ ಬಂದ್ರಂತ. ಬಂದು ಪರಮಾತ್ಮನ ಮೇಲೆ ಅತಿ ಪ್ರೀತಿ ಅತಿ ಭಕ್ತಿ. ಏನು ಮಾಡ್ತೈತಿ ಅಂದ್ರೆ ಪುಣ್ಯಾತ್ಮ ನಿಮ್ಗೆ ಹೇಳ್ತೀನಿ, ಒಂದು ಸೂಕ್ಷ್ಮ ಅಹಂಕಾರ ಬಂದು ಬಿಟ್ಟಿತ್ತಂತ ಅವಾಗ, ನನ್ನಂತ ಶ್ರೇಷ್ಠರು ಯಾರಿಲ್ಲ ಅಂತಕ್ಕಂಥ ಚಾಂಗುಲಾದೇವಿ. ಅವಾಗ ಪಾರ್ವತಿ ಪರಮೇಶ್ವರ ನೆಲ್ಲೂರಿಗೆ ಬಂದ್ರಂತ. ಬಂದ ಯವ ನಮಗೆ ಪ್ರಸಾದಕ್ಕೆ ರೆಡಿ ಮಾಡು ಅಂತಂದಾಗ ತಾಯಿ ಕಡಬ ಮಾಡಿದ್ರಂತ. ಜಾತ್ರೆ ಒಳಗೆ ನೀವು ಮಾಡಿರ್ತಲ್ಲ ಹಂಗ. ಆ ಕಡಬ ಮಾಡುವಾಗ ಆ ಮಗ ಒಂದ ಮಗ ನಿಂಬ್ಯಾಕಗ ಆ ಕಡಬ ತಿಂತಂತ ಹುಡುಗ ಎಂಜಲ ಮಾಡಿದಂತ. ಅಲ್ಲ, ಮಹಾತ್ಮರಿಗೆ ನಾನು ದೇವ್ರಿಗೆ ಊಟ ಮಾಡಿಸ್ಬೇಕಂತೇಳಿ ಕಡಬ ಮಾಡಿನೆಲ್ಲ, ಅದನ್ನ ನೀ ತಿಂದೆಲ್ಲ ಅಂತ ಅಲ್ಲೇ ಒಡಗಟ್ಟಿಗಿತ್ತಂತ, ಒಡಗಟ್ಟಿಗೆ ತಗೊಂಡು ಬಡದು ಬಿಟ್ರು ಅಂತ ಹುಡುಗ ಒಂದ ಪೆಟ್ಟಿಗೆ ಸತ್ತು ಹೋಯ್ತಂತ. ಹುಡುಗ ಸತ್ತು ಹೋಯ್ತು, ಚಾಪೆ ಒಳಗೆ ಮಡಚಿಟ್ಲಂತ. ಇನ್ನು ಗೊತ್ತಾದ್ರ ಆ ಬಂದ ಮಹಾತ್ಮ ಉಣ್ಣೋದಿಲ್ಲ ಅಂತ ಹೇಳಿ ಚಾಪಿ ಒಳಗೆ ಮುಚ್ಚಿಟ್ಟಿದ್ಳು. ಪರಮಾತ್ಮ ಅಂದ, ಯವ್ವ ನೀಡಿದಿ ಬಹಳ ಚಲೋ ಆತು, ಕಡಬ್ ಮಾಡಿ ಎಲ್ಲ, ನಿನ್ನ ಮಗನ ಕರೆ ಊಟ ಮಾಡ್ತಾನಂತಂದ. ನಿನ್ನ ಮಗನ ಕರೆ ಅಂದ್ಕೊಂಡ ಅವಾಗ ನಿಮ್ ಮಗ ಬರೋ ಮಟ ನಾ ಊಟ ಮಾಡುದಿಲ್ಲ ಅಂದ ಕೂಡ್ಲೆ ನೆಲ್ಲೂರು ನಿಂಬ್ಯಾಕ ಹೇಳಿ ಅಂತ, ನಿನಗೂ ಏನು ಒಡಗಟ್ಟಿಗೆ ಬೇಕಾಗ್ಯವನಂತ ಕೇಳಿ ಅಂತ ಪರಮಾತ್ಮಗ. ನಿನಗೂ ಒಡಗಟ್ಟಿಗೆ ಬೇಕಾಗ್ಯವನಂತಂದಾಗ ಅವಾಗ ಪರಮಾತ್ಮ ತನ್ನ ಕೃಪಾ ಆಶೀರ್ವಾದ ಬಲದಿಂದ ಆ ಚಾಪಿ ಒಳಗಿರ್ತಕ್ಕಂಥ ಮಗನಿಗೆ ಆಶೀರ್ವಾದ ಮಾಡಿದಾಗ ಅವಾಂತ ಚಾಪಿ ಒಳಗಿಂದ ಎದ್ದು ಬಂದ ಮಹಾತ್ಮನ ಜೊತೆ ಊಟ ಮಾಡಿದಂತ ಪುಣ್ಯಾತ್ಮರೇ.
ಹಂಗ ಹೇಳೋ ತಾತ್ಪರ್ಯ ಒಂದು ಕತೆ ಆಗಿರ್ಬೋದು. ನಮ್ಮ ಕನ್ನಡ ನಾಡಿನೊಳಗ ಶರಣರಾಗಿರ್ಬೋದು, ಸಂತರಾಗಿರ್ಬೋದು, ಮಹಾತ್ಮರಾಗಿರ್ಬೋದು, ದೇವತೆಗಳಾಗಿರ್ಬೋದು, ಇವರೆಲ್ಲರೂ ಅಪಾರ ಭಕ್ತಿಯನ್ನ ಮಾಡಿ ಪರಮಾತ್ಮನ ಸ್ವರೂಪವಾಗಿ ಇವತ್ತ ಜಗದೊಳಗ ಬೇಡಿದ ಭಕ್ತರಿಗೆ ಬೇಡಿದ್ದನ್ನ ದಯಪಾಲಿಸುವಂತಹ ಶಕ್ತಿಯನ್ನ ಪಡ್ಕೊಂಡು ಬಂದಾನಲ್ಲ ನಮ್ಮ ಬೀರ ಸಿದ್ದೇಶ್ವರ. ಅವನ ಶಕ್ತಿ ಬಹಳ ದೊಡ್ಡದ ಪುಣ್ಯಾತ್ಮರೇ. ಅಂತ ಒಂದು ಒಳ್ಳೆಯ ಸದ್ಬುದ್ಧಿಯನ್ನ ಪರಮಾತ್ಮ ಎಲ್ಲರಿಗೂ ಕೊಡ್ಲಿ ಅಂತ ಹೇಳ್ತಾ, ಭಗವಂತ ಒಂದು ವರ್ಷ ಲಕ್ಷ್ಮೀದೇವರ ಗುಡಿ ಆಯಿತು, ಮತ್ತೆ ಪತ್ರಾಸ್ ಹಾಕಿದ್ರು, ಈ ವರ್ಷ ಮತ್ತೆ ಗ್ರಾನೈಟ್ ಹಾಕ್ಯಾರ. ನಾವು ಬರುವಾಗ ಇಲ್ಲೇನೂ ಇರಕ್ಕಿಲ್ಲ. ನಾವು ಸಣ್ಣವರಿದ್ದಾಗ ಸುಮ್ಮ ಆರಿಗಿಡಕ್ಕೆ ಒಂದು ಬೀರಪ್ಪಜ್ಜನ ಮೂರ್ತಿ ಇತ್ತು, ಅದನ್ನ ಪೂಜೆ ಮಾಡ್ಕೊಂತಿದ್ರು. ಹುಗ್ಗಿ ಅಂದ್ರೆ ಬಂಗಾರ ಇತ್ತಾವ ಆಗಿನ ಕಾಲಕ್ಕೆ, ಅಂಬ್ಲಿ ಮ್ಯಾಗ ಮುಗಿಸಿ ಬಿಡುವಂಥದ್ದಿತ್ತು. ಇವತ್ತು ನೋಡ, ಇದ ಜಾಗದೊಳಗ ಇಂಥ ಐಶ್ವರ್ಯ ಒಳಗ ಇವತ್ತು ಪಂಚಾಮೃತ ಭೋಜನ ನಡೆದತ್ತಂದ್ರ ಇದು ಬಹಳ ಹೆಚ್ಚಿಂದ ನಿಮ್ಮೆಲ್ಲರ ಭಕ್ತಿ, ಭಗವಂತನ ಆಶೀರ್ವಾದದ ಪುಣ್ಯಾತ್ಮರೇ. ಅಂತ ಭಗವಂತಗ ತಾವೆಲ್ಲರೂ ನಡ್ಕೊಂಡ ಆ ಭಗವಂತನ ಆಶೀರ್ವಾದ ಪಡ್ಕೋರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸರ್ವೇ ಜನ.